ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ಇವತ್ತು ಸಂಕ್ರಾಂತಿ ಹಬ್ಬ ಇದೆ. ನಿಮ್ಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಕಡೆ ನಾರ್ತ್ ಕರ್ನಾಟಕ ಕಡೆ ಸಂಕ್ರಾಂತಿ ದಿನ ಎಲ್ಲರೂ ಹೊಳೆಗೆ ಬಂದು ಏನೋ ಸ್ನಾನ ಮಾಡಿ ಆಮೇಲೆ ಎಲ್ಲ ಬುತ್ತಿ ಕಟ್ಕೊಂಡ್ಬಂದಿರ್ತೀವಿ. ಎಲ್ಲರೂ ಸೇರಿ ಒಟ್ಟಿಗೆ ಹೊಲದಲ್ಲಿ ಊಟ ಮಾಡ್ತೀವಿ. ನಾವು ಕೂಡ ಇವತ್ತು ನಮ್ಮ ಆಂಟಿ ಊರಿಗೆ ಬಂದಿದ್ದೀವಿ ಸಂಕ್ರಾಂತಿ ಹಬ್ಬಕ್ಕೆ. ಎಲ್ಲರೂ ಹೊಳೆ ಸ್ನಾನ ಮಾಡೋಕೆ ಬಂದಿದ್ದೀವಿ. ಸೊ ಇವತ್ತೇನೇನು ಅಡುಗೆ ಮಾಡ್ಕೊಂಬಂದಿದ್ದೀವಿ, ಹಾಗೆ ಎಷ್ಟು ಜನ ಬಂದಿದ್ದೀವಿ, ಸೊ ನಮ್ಮ ಇವಾಗ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ಎಳ್ಳು ಸ್ನಾನ ಮಾಡಿ, ನಮ್ಮ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಬಂದು ಸಜ್ಜಿ ರೊಟ್ಟಿ, ಭರ್ತಾ ಮತ್ತು ಎಳ್ಳೋಳ್ಗೆ. ಭರ್ತಾ ಅಂತಂದರೆ ಅದೊಂದು ಪಲ್ಯ. ಇದು ಏನು ಚಳಿಗಾಲದಲ್ಲಿ ಸಿಗುವಂತಹ ಎಲ್ಲ ತರಕಾರಿಗಳು ಮತ್ತು ಸೊಪ್ಪು ಹಾಕಿ ಮಾಡುವಂಥ ಪಲ್ಯ. ಅದರಲ್ಲಿ ಒಂದು 15 ವೆರೈಟೀಸ್ ಆಫ್ ವೆಜಿಟೇಬಲ್ ಮತ್ತು ಸೊಪ್ಪೆಲ್ಲ ಇರುತ್ತೆ. ಸೊ ಇವಾಗ ನೋಡ್ಬೋದು, ಎಲ್ಲರೂ ಸೇರಿ ಚಪಾತಿ ಮಾಡ್ತಾಯಿದ್ದೀವಿ ಇಲ್ಲಿ. ಅಡುಗೆ ಎಲ್ಲ ಆದಮೇಲೆ ಅದನ್ನು ಬುತ್ತಿ ಕಟ್ಕೊಂಡು ಇವಾಗ ಹೋಳಿ ಸ್ನಾನ ಮಾಡೋಕೆ ಹೋಗ್ತಾ ಇದ್ದೀವಿ.
ಹ್ಞೂ.
ಸಂಕ್ರಾಂತಿ ಹಬ್ಬದ ದಿನ ಈ ಥರ ಹೊಳೆ ಸ್ನಾನ ಮಾಡೋದು, ಎಳ್ಳು ಹಚ್ಕೊಂಡು ಹೊಳೆ ಸ್ನಾನ ಮಾಡೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗೆ ನಾವಿವಾಗ ಬಂದಿರೋದು ಕೊಕ್ಕರಗಾಳ ಅನ್ನೋ ಪ್ಲೇಸ್ಗೆ. ಇದು ನಮ್ಮ ಆಂಟಿ ಊರು, ಅಲ್ಲಿ ಬಂದಿದ್ವಿ. ಹಾಗೆ ತುಂಬ ಜನ ಇದ್ದಿಲ್ಲ ಇಲ್ಲಿ. ಸೊ ನೋಡ್ಬೋದು, ಫುಲ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇವಾಗ ಹೊಳೆಯಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನನಗೆ ನೆನಪಿದ್ದೆ, ನಾವು ಚಿಕ್ಕವರಿದ್ದಾಗ ನಾವೆಲ್ಲ ಬುತ್ತಿ ಕಟ್ಕೊಂಡು ಹಂಪಿಗೆ ಹೋಗ್ತಾ ಇದ್ವಿ. ನಮ್ಮ ಕಡೆ ಹಂಪಿ ತುಂಬಾ ರಶ್ ಇರುತ್ತೆ, ಎಲ್ಲರೂ ಹಂಪಿಗೆ ಬರ್ತಾರೆ. ಹೊಳೆ ಸ್ನಾನ ಮಾಡಿ ಬುತ್ತಿ ಎಲ್ಲ ಕಟ್ಕೊಂಬಂದಿರ್ತಾರೆ, ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾರೆ. ಸೊ ಇವಾಗ ನಾವು ಬಂದಿರೋ ಜಾಗ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಹಾಗೆ ತುಂಬ ನೀರು ಕೂಡ ಇದ್ದಿಲ್ಲ, ಹಾಗೆ ಜನ ಕೂಡ ಇದ್ದಿಲ್ಲ ಇಲ್ಲಿ.
ನಾವಷ್ಟೇ ಇದೀವಿ ಹೊಳೆಯಲ್ಲಿ. ಆಮೇಲೆ ಇನ್ನೂ ಸ್ವಲ್ಪ ಒಂದಿಬ್ರು ಮೂರು ಜನ ಇದಾರೆ ಅಷ್ಟೇ. ಅದಕ್ಕೋಸ್ಕರ ಇಲ್ಲಿ ಬಂದೀವಿ. ಇದು ನಮ್ಮ ಆಂಟಿ ಊರು. ಶ್ರವಣ ನೋಡ್ಬೋದು, ಸಂಕ್ರಾಂತಿ ಹಬ್ಬದ ದಿನ ನಾವು ಈ ಥರ ಎಳ್ಳು, ಅರ್ಶಿನ ಅದನ್ನ ಏನು ತಲೆಗೆ ಮತ್ತು ಮೈಗೆಲ್ಲ ಇದನ್ನ ಹಚ್ಕೊಂಡು ಸ್ನಾನ ಮಾಡ್ತೀವಿ. ಹೊಳೆ ಸ್ನಾನ ಯೂಶ್ವಲಿ. ಎಲ್ಲರೂ ಹೋಗಿದ್ದಾರೆ ಸ್ನಾನಕ್ಕೆ ಇವಾಗ. ಇದು ಎಳ್ಳು. ಇಲ್ಲಿ ಒಂದು ಮೊಸಳಿ ಬರಕತೈತೆ ನೋಡ್ರಿ, ಹೆಂಗೈತೆ ಮೊಸಳಿ ಮೊಸಳಿ. ನಮ್ ಶವ್ ಸ್ವಿಮ್ಮಿಂಗ್ ಮಾಡಕತ್ತಾನ. ಶವ್ ಗಂಗೆ ತೀರದಲ್ಲಿ ನೋಡ್ಬೋದು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ಕೊಂತ ಇದ್ದಾರೆ. ಹೊಳೆ ಸ್ನಾನ ಮಾಡಿ, ಸಂಕ್ರಾಂತಿ ಹಬ್ಬದ ದಿನ ಹೊಳೆ ಸ್ನಾನ ಮಾಡಿ ಶಿವ ಪೂಜೆ ಮಾಡ್ಕೊಂತ ಇದ್ದಾರೆ ಇಲ್ಲಿ. ಹೊಳೆ ಸ್ನಾನ ಆಯ್ತು, ಊಟಕ್ಕೆ ಹೋಗ್ತಾ ಇದೀವಿ.
ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡ್ರಿ.
ಇಲ್ಲಿ ಇವಾಗ ನಮ್ಮ ಅಕ್ಕ ಮಿರ್ಚಿ ಮಾಡ್ತಿದ್ದಾರೆ, ಬಿಸಿ ಬಿಸಿ ಮಿರ್ಚಿ ಇಟ್ಟು ಕಲ್ಸ್ಕೊಂತಿದ್ದಾರೆ. ಎಲ್ಲ ಅಡುಗೆ ಮನೆಯಿಂದ ಮಾಡ್ಕೊಂಡ್ ಬಂದೈತಿ, ಇದೊಂದೇ ಮಿರ್ಚಿ. ಇವಾಗ ಬಿಸಿ ಬಿಸಿ ಮಿರ್ಚಿ ಹಾಕ್ತಾ ಇದಾರೆ ಇಲ್ಲಿ.
ಹಾಕ್ತಿರೋರು.
ಹಾಕ್ತಾ ಇರೋರು ಅವರು ಅವ್ರವರು ಅವ್ರವ್ರವರು ರೋಹಿಣಿ ಮಳಿಮಠ್.
ಸೋಮಶೇಖರ್ ಅವರ ಏಕಪತ್ನಿ ರಥ.
ಧರ್ಮ ಪತ್ನಿ. ತೆಗೀರಿ. ಅಡಿಗೆ ಏನೇನ್ ಮಾಡ್ಕೊಂಡ್ ಬಂದಿದ್ದಾರೆ ಆಂಟಿ? ಸೀರಾ ಅಲ್ಲ ಇದು? ಸೀರಾ,
ಎಲ್ಲೈತಿ?
ಸೀರಾ, ಹೋಳ್ಗೆ, ಕಾಳು ಪಲ್ಯ, ಪುಡಿ, ಇಲ್ಲಿ ಒಂದ್ ಕಾಳು, ಮೊಸರನ್ನ, ಚಪಾತಿ, ಸೊಂಗಿ, ಸೌತೆಕಾಯಿ. ಇದೇನಂಟಿ? ಪುಂಡೆ ಪಲ್ಯ, ಚಿತ್ರಾನ್ನ, ಹಿಟ್ಟಿನ ಪಲ್ಯ, ಚಟ್ನಿ, ಹೋಳ್ಗಿ, ಬದನೆಕಾಯಿ, ಕಾಳು, ಲಿಂಬಿಕಾಯಿ, ಇಷ್ಟು ಐಟಮ್ಸ್ ಇದೆ. ಇವೆಲ್ಲ ಮಾಡಿದವರು ನಮ್ಮ ಮಾವ ಅಂತೆ. ರೊಟ್ಟಿ ಮಾಡ್ತಿದ್ದೆ, ರೊಟ್ಟಿ. ಯಾರು ಫೈನಲಿ ಮಿರ್ಚಿ ಆದ್ವು ಇಲ್ಲಿ, ಬಿಸಿ ಬಿಸಿ ಮಿರ್ಚಿ.
ಮೆಲ್ಲ ಕಪ್ಪಿ ಎಣ್ಣೆ ಸಿಡಿಸ್ಬಿಟ್ಟಿ ಮತ್ ನೀನು.
ನೀರಲ್ಲಿ ಆಟ ಆಡಿ ಬಂದಮೇಲೆ ಎಲ್ಲರಿಗೂ ಫುಲ್ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಹಾಗೆ ಊಟದ ಟೈಮ್ ಕೂಡ ಆಗಿತ್ತು. ಇವಾಗ ಇಲ್ಲೊಂದು ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಮರದ ನೆರಳು ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಕುತ್ಕೊಂಡು ಊಟ ಮಾಡೋಣ ಅಂತ. ಸೊ ನೋಡ್ಬೋದು, ಹೊಟ್ಟೆ ಹಸಿವಾಗಿದ್ದಕ್ಕೆ ಎಲ್ಲರೂ ಹೋಳಿಗೆ ಎಲ್ಲ ತೊಗೊಂಡು ತಿಂತಾಯಿದ್ರು. ಸೊ ಮಿರ್ಚಿ ಆಗಲಿ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಮಿರ್ಚಿ ಎಲ್ಲ ಆದಮೇಲೆ ನೋಡ್ಬೋದು ಎಷ್ಟು ಐಟಮ್ಸ್ ಇದೆ ಅಂತ. ಎಲ್ಲ ಪ್ಲೇಟಿಗೆ ಹಚ್ಚಿದ್ಮೇಲೆ ವೆರೈಟೀಸ್ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ಫಸ್ಟ್ ರೌಂಡ್ ಬಂದು ಸಣ್ಣ ಹುಡುಗರಿಗೆ ಹಾಗೆ ಗಂಡು ಮಕ್ಳಿಗೆ ಎಲ್ಲರಿಗೂ ಊಟಕ್ಕೆ ನೀರು ಕೊಟ್ವಿ. ಅವ್ರದ್ದೆಲ್ಲ ಊಟ ಆದಮೇಲೆ ನಾವು ಹೆಣ್ಮಕ್ಳೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ.
ಇಲ್ಲಿ ಬದನೆಕಾಯಿ ಮಾಡ್ತಿದ್ದಾರೆ, ಕರ್ದ್ ಬದನೆಕಾಯಿ. ಬದನೆಕಾಯಿ ಕರ್ಕೊಂಡು ಒಳಗಡೆ ಚಟ್ನಿ ತುಂಬ್ತಾ ಇದ್ದಾರೆ ಇಲ್ಲಿ. ಅಕ್ಕ ಮಿರ್ಚಿ ಮಸ್ತಾಗ್ಯಾವಂತ. ಇವತ್ತಿನ ಸಂಕ್ರಾಂತಿ ಸ್ಪೆಷಲ್ ಊಟ ರೊಟ್ಟಿ, ಶೇಂಗಾ ಹೋಳಿಗೆ, ಚಪಾತಿ, ಪುಂಡೆ ಪಲ್ಯ, ಮಿರ್ಚಿ, ಕಾಳು, ಸೌತೆಕಾಯಿ, ಇದೇನಿದು ಹಿಟ್ಟಿನ ಪಲ್ಯ, ಚಟ್ನಿ, ಮೊಸರನ್ನ, ಚಿತ್ರಾನ್ನ, ಸೀರಾ, ಬದನೆಕಾಯಿ, ಕಾಳು, ಇದು ಭರ್ತಾ, ಹಸಿಮೆಣಸಿನ್ಕಾಯಿ ಚಟ್ನಿ, ಲಿಂಬೆಕಾಯಿ, ಇಷ್ಟು ಐಟಮ್ಸ್. ಇವತ್ತು ಓಪನ್ ಮಾಡ್ಕೊಂಡ್ ಕುಂತಾರ ಅವ್ರು ಮೂರು ಜನ. ಪಲ್ಯ ಅನ್ಸಕತ್ತೈತೆ, ಊಟ ಅನ್ಸಕತ್ತೈತೆ ನಿನಗೆ.
ಎಲ್ಲರದು ಊಟ ಆದಮೇಲೆ ಈ ಪ್ಲೇಸ್ನ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ನಮ್ಮ ಸಾಮಾನೆಲ್ಲ ತಕ್ಕೊಂಡು ಹಾಗೆ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಕಸ ಬಳ್ದು ಬಂದ್ವಿ. ಸಂಕ್ರಾಂತಿ ಹಬ್ಬದ ದಿನ ಗಾಳಿಪಟ ಕೂಡ ಹಾರಿಸ್ತಾರೆ. ಬಟ್ ನಮ್ಮ ಕಡೆ ಹಾರಿಸಲ್ಲ ಗಾಳಿಪಟ ಎಲ್ಲ. ಬಟ್ ತುಂಬ ಜನ ಇದ್ವಲ್ಲ, ಚೆನ್ನಾಗಿರುತ್ತೆ ಗಾಳಿಪಟ, ಎಷ್ಟೊಂದು ದಿನ ಆಯಿತು ಆರಿಸಿ ಅಂತ ಹೇಳಿ ಗಾಳಿಪಟ ಕೂಡ ತರಿಸಿದ್ದೆ ಅಂಗಡಿಯಿಂದ. ಒಂದು 10 ಗಾಳಿಪಟ ತರಿಸಿದ್ವಿ. ಬಟ್ ಏನೋ ಅರ್ಜೆಂಟಲ್ಲಿ ಹೋಗಬೇಕಾದ್ರೆ ಮನೇಲೇ ಮರ್ತು ಹೋಗ್ಬಿಟ್ಟಿದ್ದೆ. ಆ ಗಾಳಿಪಟ ನೆಕ್ಸ್ಟ್ ಡೇ ಆರಿಸಿದ್ರು ಎಲ್ಲರೂ ಸೇರಿ. ಸೊ ನೋಡ್ಬೋದು, ಗಾಳಿಪಟ ಆರಿಸಿದ ವಿಡಿಯೋ ಕಳಿಸಿದ್ರು, ನಾನು ಅದನ್ನು ವಿಡಿಯೋ ಹಾಕಿದ್ದೀನಿ ಇಲ್ಲಿ.
ಇದು ಹಕ್ಕಿ ಅಲ್ಲ, ಆದ್ರೆ ಹಾರ್ತೈತಲ್ಲ.
ಹಾಗೆ ನಾವು ಊರಿಗೆ ಹೋದಾಗ ಲಗೋರಿ ಕೂಡ ಆಡಿದ್ವಿ. ನಮ್ಮ ಮನೇಲಿ ತುಂಬ ಜನ ಹುಡುಗರು ಇರೋದ್ರಿಂದ ಸೊ ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಲಗೋರಿ ಆಮೇಲೆ ಕ್ರಿಕೆಟು ಅದೆಲ್ಲ ಆಡ್ತಾ ಇರ್ತೀವಿ. ಸೊ ಲಗೋರಿ ಆಡಿದ್ದು ಕೂಡ ಇಲ್ಲಿ ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.
ಏ ಬಾಯ್, ಏ ಏ, ಏ, ನಿಂತ್ಕೋ, ಅದ ಬರ್ಲಿ ಶ್ರೀಶೈಲ.